ಈಗ ಭೂಮಿಗೆ ನೆಟ್ಟ ಮೇಲೆ 4 ದಿನಕ್ಕೆ ಅಡ್ಮೈರ್ ಹೊಡಿಬೇಕು.
4 ದಿನಕ್ಕೆ ಅಡ್ಮೈರು ಒಂದು ತಿಂಗ್ಳಿಗೆ ಕರೆಕ್ಟಾಗಿ.
ಹಾಂ.
ಒಂದು ಇನ್ನು ಅದಾದ್ಮೇಲೆ ಸೂಪರ್ ಕಾನ್ಫಿಡರ್ ಅಂತ ಬರುತ್ತೆ, ಅದು ಒಂದು 15 ದಿನ ಕೊಡಿರಿ.
ಹಾಂ, ಎಲ್ಲಿ ಸಿಗುತ್ತದು?
ಅಂಗಡಿಲಿ, ಔಷಧಿ ಅಂಗಡಿಲಿ ಎಲ್ಲಿ ಸಿಗ್ತವೆ?
ಅಲ್ಲ, ಮಲ್ಪಟ್ನಕ್ಕೆ ಬರಬೇಕಾ ಅಥವಾ ಶ್ರೀನಿವಾಸ?
ಶನಿವಾರ ಸಂತೆಲಿ ಗೊಬ್ಬರದ ಅಂಗಡಿಗಳಲ್ಲಿ ಸಿಗಲ್ವೇನ್ರಿ?
ಅಂಗಡಿಗಳೆಲ್ಲ ಸಿಗ್ತವೆ, ಗೊಬ್ಬರದ ಅಂಗಡಿಗಳೆಲ್ಲ ಸಿಗ್ತವೆ.
ಇವರ ತಂದು ಇಟ್ಟಿರ್ತಾರೆ, ಇಲ್ಲಿ ಬಂದು ಕೊಡ್ತಾರೆ ಬೇಕಾದ್ರೆ.
ಹ್ಞೂ, ಇಲ್ಲ, ನಾನೇನು ಅಂಗಡಿ ತರಕ್ಕೆ
ಇಲ್ಲ ಇಲ್ಲ,
ಔಷಧಿ ಅಂಗಡಿ,
ಹೋಗಲ್ಲ,
ಅಂಗಡಿ ಇಲ್ಲ.
ವಾಣ ಔಷಧಿ ಅಂಗಡಿಗೆ
ಅಂಗಡಿ ಇಲ್ವಾ?
ಹಾಂ, ಏನು ಹೆಸರದು?
ಅಂಗಡಿ ಐತಿ.
ಅಂಗಡಿ ಐತೆ ಅಂದ್ರಲ್ಲ.
ಹಾಂ, ಸೂಪರ್ ಕಾನ್ಫಿಡರು, ಆಮೇಲೆ ಮದ್ದು ಅಡ್ಮೇರು, ಆಮೇಲೆ ಸೂಪರ್ ಕಾನ್ಫಿಡರು, ಆಮೇಲೆ ಪೆಗಸಿಸು.
ಏನು ಹೆಸರು? ಹಾಂ, ಆಮೇಲೆ? ಹ್ಞೂ.
ಹಲೋ, ಹಾಯ್, ನಮಸ್ತೆ. ಇಷ್ಟು ದಿನ ಅಂದರೆ ಸ್ವಲ್ಪ ಗ್ಯಾಪ್ ಆಯಿತು, ಒಂದು 15 ಡೇಸ್. ಸೊ ಈ ದಿನಗಳಲ್ಲಿ ತುಂಬ ಬ್ಯುಸಿ ಇದ್ದೆ. ಸೊ ನಾನು ಏನು ಅಂತ ಹೇಳಿದ್ರೆ, ಶುಂಠಿ ಹಾಕುವಂಥ ಪ್ಲೇಸ್ಗೆ ಅದನ್ನು ಸ್ವಲ್ಪ ರೆಡಿ ಮಾಡ್ಕೊಳ್ಳೋ ಅಂಥದ್ದೆಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಅದೊಂಚೂರು ಧೂಳೆಬ್ಬಿಸ್ತಾ ಇದ್ದೀನಿ ಅಂತೇಳಿದ್ರೆ ಸುಣ್ಣವನ್ನು ಎರಚ್ಕೊಳ್ಳುವಂಥದ್ದು ಇದು ಕೂಡ ಒಂದು ಕೆಲಸ. ಅಂದರೆ ಮೊದಲ ಹಂತದಲ್ಲಿ ಈ ಕೆಲಸಗಳನ್ನ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ವಿಡಿಯೋಗಳು ಸ್ವಲ್ಪ ಸ್ಲೋ ಆಗ್ತಿದ್ದಾವೆ. No problem.
ಹೊಡ್ತಾ ಇದ್ರಾ? ಯಾವ್ದು ಗಿಡ?
ಮೆಣಸಿನ ಗಿಡ ನೋಡೋಕೆ ಬಂದಿದ್ದೀವಿ.
ಇಲ್ಲಿ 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 ಪ್ರಿಯಾಂಕಾ,
ಏನು ಬೆಲ್ಗೆಣ್ಸ್ ಹಾಕೋ ಶುಂಠಿ ಹಾಕಿದ ಜಾಗಕ್ಕೆ ಲಾಸ್ಟ್ ಟೈಮು
ಪಾವನ್ಪೇಟೆಯಿಂದ
ಈ ಸರಿ ಮೆಣಸಿನ ಗಿಡ ಹಾಕುವ ಅಂತೇಳಿ ಪ್ಲ್ಯಾನು. ಸೊ ತೊಗೊಳಕ್ಕೆ ಬಂದಿದ್ವಿ ನೋಡಿ.
ಗಿಡ. ಬೆಮ್ಮತ್ತಿ, ಬೆಮ್ಮತ್ತಿ ಇದು ಇಲ್ಲಿ ಇದೊಂದು. ಹಾ, ಬೆಮ್ಮತ್ತಿ. ರಾಘು ನರ್ಸರಿ ಅಂತ ಕೇಳಿ, ಅಲ್ಲಿ ಮಲ್ಪಟ್ನ ಬೆಮ್ಮತ್ತಿಗೆ ಬಂದ್ರೆ ಮಲ್ಪಟ್ನ ರೋಡು. ಹಾ, ಅಲ್ಲಿದೆ. ಹಾ, ಪ್ರಿಯಾಂಕಾ ಇದೆ, ಪ್ರಿಯಾಂಕಾ ಇದೆ. ಹಾ ಹಾ, ಪ್ರಿಯಾಂಕಾ ಅಲ್ಲಿದೆ, ಅಲ್ಲೇ ಇರೋದು, ಇಲ್ಲಿಲ್ಲ. ಇದೆಲ್ಲ ಮೈಲಾರಿ. ಸರಿ, ಆಯ್ತು.
ಮೈಲಾರಿ.
ಇಷ್ಟು ಈ ಇದ್ರಲ್ಲಿ ತಗೊಳ್ಳಿ. ಈ ಇದರಲ್ಲಿ 8,000 ಬೇಕಾದ್ರೂ ಸಿಗ್ತೇವೆ, 10,000 ಬೇಕಾದ್ರೂ ಸಿಗ್ತೇವೆ. ಇದೊಂದು ಲೈನ್ ಬಿಡಿ, ಇದಾ ಕೊನೆದು ಇದೊಂದು ಲೈನ್.
ಹಾಂ ಹಾಂ,
ಯಾವ ಬರದಳು ಅದ ಬಿಡಿ.
ಅಲ್ಲಲ್ಲ, ಈ ಕೊನೆ ಲೈನ್ ಬಿಟ್ಟರೆ ಪೂರ್ತಿ ಆ ಕಡೆಗೆ ಸೆಟ್ ಆಗ್ತದೆ. ಇಲ್ಲ, ಇನ್ನೂ ಸಣ್ಣ ಬೇಕು ಅಂದರೆ ಇವು ತಗೊಳ್ಳಿ ಬೇಕಾರೆ.
ನಿಮ್ಗೆ ಹಾಕೋದಲ್ವ, ನೀವು ತಗೊಳ್ಳಿ.
ಮೀಡಿಯಮ್ ಇಲ್ವ ಇವು?
4 ದಿವಸ ಇಟ್ಟಿದ್ದು
ಮೀಡಿಯಮ್.
ಇವೆ ಸರಿಯಾಗವ.
ಹಾಕ್ಬಿಡಿ. 4 ದಿವಸ ಇಡಬೇಕು, ಇಡಬೇಕು, ಹಂಗೆ ಹಾಕ್ಬೇಡಿ, ಗಿಡ ಮ್ಯಾಗ ನೆಟ್ಕೋಬೇಕು.
ಅಣ್ಣ, 4 ದಿನ ಇಡಬೇಕು, 4 ದಿನ ಇಡಬೇಕು.
ಇಡಬೇಕು, ಇಡಬೇಕು.
ಮತ್ತೆ ಇನ್ನೊಂದು ಹೇಳ್ತೀನಿ, 4 ದಿನ ಇಡಬೇಕು.
ಹಾಂ.
ತಗೊಂಡ ತಕ್ಷಣ ಗಿಡ ಬತ್ತಿರ್ತವೆ, ಬತ್ತವೆ ಅಂತ ಏನು ತಲೆ ಕೆಡ್ಸ್ಕೊಬೇಡ್ರಿ.
ಹ್ಞೂ.
ನೀರು ಹಾಕ್ಬಿಟ್ಟಿಟ್ಟು ನಾಳೆಗೆ ಸರಿ ಆಯ್ತವೆ.
ನಾಳೆ ಕಾಲ 4 ದಿವಸ ಇಡ್ರಿ ನೀವು.
ಅಲ್ಲಲ್ಲ, ನಾಳಿಕೆ ಸರಿ ಆಗ್ತವೆ,
ನಾಳೆ ನಡಕಲ್ಲ.
ಹಾಂ,
ಗಿಡ ಎದ್ದು ನಿಂತ್ಕೊಂತವೆ. ಈಗ ನೀರು ಹಾಕಿರಕ್ಲ ಒಂದು ನೀ ಸಂಜೆಯಿಂದನೇ ಬಿಸಿಲು ಬೆಳಜಾಕಿಡಿ.
ನಾವೊಂದು ವಾರ 10 ಹಾಕೋದು. ವಾರ ಆದ್ರೆ ಇಡಿ, ಏನು ಪರವಾಗಿಲ್ಲ.
ಅಣ್ಣ ರೈಟು
ವಾರ ಅಲ್ಲ, 15 ದಿನ ಆದ್ರೆ ಹಾಕೊಳ್ಳಿ.
ಅಣ್ಣ ಎಷ್ಟು ಕೋಳಿ ಪಾಳಿ ಏನು ತಿಂದು ಹೋದ್ರೆ ನೀವು ಇಡಿ.
11,000, 11 ಟ್ರೇಗೆ 1,000.
ಓ, ಆಗ್ಲಿಂದಲ್ಲ ಅದೇ ನಿಮ್ದು ಕಮ್ಮಿ ಅಂತ ಮತ್ತೆ ಎಲ್ಲ ಕಡೆ.
ಹ್ಞೂ, ಎಲ್ಲ ಕಡೆ ಎಲ್ಲಿ ಕಮ್ಮಿ ಅಂತಾರೆ,
ಎಷ್ಟು ಒಂದು ಟ್ರೈಲ್ ಎಷ್ಟು ಇರ್ತವೆ?
ಕಮ್ಮಿ ಅಂತಾರಣ್ಣ,
ಇಲ್ಲ, 100 ಇರುತ್ತಾ?
80 ಪೈಸಾ ಅಂತ ಅಂದ್ರಲ್ಲ.
98 ಇರ್ತವೆ.
98.
ಇವತ್ತು ಕರೆಂಟೇ ಬಂದಿಲ್ಲ ಇಲ್ಲಿ. ಕರೆಂಟ್ ಬಂದಿದ್ರೆ ನೀರು ಹಾಕಿದ್ರೆ ತುಂಬಕ್ಕಾಗಲ್ಲ.
5,000.
ಹಿಂಗೆ ಮಡ್ಚಿ ತುಂಬಕ್ ಹೋದ್ರೆ
ಮತ್ತೆ ಹೋದದ್ದು ಬೇಡ ಅಂತಿದ್ವಿ ಹುಡುಗರು.
ಹಾಂ ಹಾಂ ಹಾಂ.
ಈಗ ಬೆಂಗಳೂರಿಂದ ಬಂದು ನಾವು ಇರ್ತೀರಿ, ಹಾಕೊಡ್ತೀವಿ ಅಂತ ಅಂದವ್ರೆ.
ಅಲ್ಲ ಅಲ್ಲಲ್ಲ, ಒಂದ್ ವಿಷಯ ಇಲ್ಲ, ಬೆಳಗ್ಗೆ ಎದ್ದು 10 ಗಂಟೆವರೆಗೆ ಇನ್ನೇನ್ ಕೆಲಸ ಮಾಡ್ಬೇಕು ಮಾಡ್ಬಿಟ್ಟು ಬಂದ್ಬಿಟ್ಟು ಆರಾಮಾಗಿ ತಿರುಗ್ಬೋದು ಅಂತ 2,000 ಹಾಕೊಂಡ್ರು.
ಹುಡುಗರು ಒಂದು ವಾರ ಮಾಡ್ಕೊಡ್ತೀವಿ ಕೆಲಸ ಅಂತ ಬಂದವ್ರೆ.
ಹ್ಮ್.
ಅದಕ್ಕೆ
ಏನು ಅದೇ ಮಧ್ಯಾಹ್ನ ಟೈಮ್ ಆಗಲ್ಲ, ಬೆಳಗ್ಗೆ ಸಂಜೆ ಕೆಲಸ.
ಹಾ ಹಾ ಅಣ್ಣ, ಮಧ್ಯಾಹ್ನ ಟೈಮ್ ಕೆಲಸ ಮಾಡಕ್ಕೆ ಯಾಕಲ್ಲ? ನೀವು ನಂಬ್ತಾರೆ ಬಿಡ್ತಾರೆ, 10 ಗಂಟೆಗೆ ಇರಕ್ಕಾಯ್ತಲ್ಲ ನಮ್ಗಿಲ್ಲಿ ನರ್ಸರಿ ಒಳಗೆ.
ಹ್ಞೂ.
50 ವರ್ಷ, ಒಂದೆರಡು ವರ್ಷ ಅಲ್ಲ, 50 ವರ್ಷ ಬೆಳೆದಿದ್ವಿ, ಒಂದು ವರ್ಷ ಬಿಡ್ದಂಗೆ ಮೆಣಸಿನ.
ಹ್ಮ್ ಹ್ಮ್. ಈಗ ಒಂದ್ ಕೆಲಸ ಮಾಡಿ, ಈ ಗ್ಯಾಪಿಂದ ತಗೊಳ್ಳಿ.
ನೋಡಿ ಯಜಮಾನ್ರಿಗೆ
ಹಾಗೆಪ್ಪ.
ಈಗ ಇಲ್ಲಿದೆಯಲ್ಲ, ಇಲ್ಲಿಂದ
ಒಂದು ಇದು ಅಂತ
ಹ್ಞೂ
ಇಲ್ಲಿಂದ ಹಿಂಗ್ ತಗೊಳ್ಳಿ.
ಹಾಕೋರು ಎರಡೆರಡ.
ಇಲ್ಲಿ ನೋಡಿ, ಇಲ್ಲಿಂದ
ಹ್ಞೂ.
ನಿಮ್ಗೊಂದು ಮೂರು, ನಿಮ್ಗೊಂದು ಎರಡು, ಇವ್ರಿಗೊಂದು ಎಷ್ಟಾದಿನಿ?
ಹಿಂಗ್ ತಗೊಂಡು ಹೋಗೋಣ.
ನಂಗೊಂದು 2.5.
ಎಷ್ಟು ಸಾವಿರ ಗಿಡ ಬೇಕು ಅಂದ್ರೆ ಹೇಳ್ತೀನಿ.
ಎರಡೂವರೆ.
ಎಷ್ಟು
ನಿಮ್ಗೊಂದು ಎರಡೂವರೆ.
ನಮಗೆ ಎರಡೇ ಸಾಕು.
ಎರಡು ಮೂರು ಐದು
ಇದು 6.5.
ಒಟ್ಟಿಗೆ ಕಾರ್?
ಏಳುವರೆ ಒಟ್ಟಿಗೆ.
ಒಟ್ಟಿಗೆ 7.5ನಾ?
7.5ಯಲ್ಲಿ.
ನಿಮ್ಗೆ ಎರಡು.
ಒಂದು 7,500ರಿಂದ 8,000 ಗಿಡಗಳು ಬೇಕು. ಸೊ ಓಮಿನಿ ತೊಗೊಬಂದಿದ್ದೀವಿ. ಓಮಿನಿನಲ್ಲೇ ಹಾಕ್ಕೊಂಡು ಹೋಗ್ಬೋದು ಗಿಡಗಳು, ತೊಂದರೆ ಇಲ್ಲ, ಅವರೇ ಹಾಕ್ಕೊಡ್ತಾರೆ. ಸೊ ಫಸ್ಟು ಗಿಡಗಳು ನೋಡ್ಕೊಂಡ್ವಿ ಆಗ್ಬೋದಾ ಹೇಗೆ ಅಂತೇಳಿ. ಸೊ ಆಗುತ್ತೆ, ಪರವಾಗಿಲ್ಲ. ಮೈಲಾರಿ ನಮಗೆ ಬೇಕಾದಂಥ ಗಿಡಗಳು, ಪ್ರಿಯಾಂಕಾ ಮತ್ತು ಇನ್ನೂ ಬೇರೆ ಬೇರೆ ಥರದ ವಿಧ ಗಿಡಗಳಿದ್ದಾವೆ. ಸೊ ನಮಗೆ ಮೈಲಾರಿ ಬೆಸ್ಟ್ ಅಂತೇಳಿ ಹಾಕೋಣ ಅಂತೇಳಿ. ಸೊ ಹಾಗಾಗಿ ಗಾಡಿ ದೂರದಲ್ಲಿತ್ತು, ಅಲ್ಲಿ ಶೆಡ್ ಹತ್ರ ತೊಗೊಂಡು ಹೋಗ್ತಾಯಿದ್ದೀನಿ. ಸೊ ಇವಾಗ ಲೋಡ್ ಮಾಡ್ಕೋತೀವಿ. ಅಂದರೆ ನಮ್ಮೂರಿಂದ ಕಡಿಮೆ ಒಂದು 10 ಕಿಲೋಮೀಟ್ರ್ ಅಷ್ಟೇ. ಅಷ್ಟು ದೂರದಲ್ಲಿ ನರ್ಸರಿ ಮಾಡ್ಕೊಂಡಿದ್ದಾರೆ. ಇವ್ರದ್ದೇ ಇದ್ದಾವೆ 2-3 ಕಡೆ. ಸೊ ಆ ನಂಬರನ್ನು ಬೇಕಾದ್ರೆ ತೋರಿಸ್ತೀನಿ ನಿಮ್ಗೆ, ಯಾರು ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು, ನಿಯರ್ ಬೈ ಇರೋ ಅಂಥವ್ರು. ಸೊ ನೋಡಿ, ಇಲ್ಲೇ ನಮ್ಮೂರಿಂದ ಒಂದು 10 ಕಿಲೋಮೀಟ್ರ್ ಅಷ್ಟೇ, ಶನಿವಾರ ಸಂತೆ ಹತ್ರ, ನಿಯರ್ ಮಲ್ಪಟ್ನ. ಬ್ಯಾಕ್ ಸೀಟೆಲ್ಲ ತೆಗ್ದಿದ್ದೀವಿ. ಸೊ ಇಲ್ಲಿ ಲೋಡ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಸೊ ಹಾಗಾಗಿ ಎಸ್ ಲೋಡಿಂಗ್ ಇವಾಗ ಅವರೇ ಲೋಡ್ ಮಾಡಿಕೊಡ್ತಾರೆ. ನಾವು ಗಿಡಗಳು ತಂದು ಕೊಟ್ಟರೆ ಸಾಕಷ್ಟೆ.
ಮಲ್ಪಟ್ಟಣಕ್ಕೆ ಅದು ಹಿಂಗೆ ಹತ್ರ.
ನಮ್ಮ ಅಂಗಡಿಯಲ್ಲೇ ಸಿಗ್ತದೆ. ಹಿಂಗ್ ಬಂದ್ರೆ ಆಲೂರು ಸಿದ್ದಾಪುರದಿಂದ ಹಿಂಗ್ ಬಂದ್ರೆ
ಅಲ್ಲಿ ಅದೇ ಆಗುತ್ತೆ ಆಗುತ್ತೆ 20-22
ಕೊಣ್ಣೂರ್ಗೆ.
ಈಗ ಹೇಳಿ, ನಾನು ಎಲ್ಲ ಇಲ್ಲಿ ರೆಕಾರ್ಡ್ ಆಗುತ್ತೆ, ಹೇಳಿ
ಕಿಲೋಮೀಟರ್. ಇಲ್ಲಿ ಹಿಪ್ಲಿ ಗೇಟ್ ಇಲ್ವಾ? ಹಿಪ್ಲಿ ಗೇಟು, ಹಿಪ್ಲಿ
ಹ್ಮ್.
ಏನೇನು ಹೊಡಿಬೇಕು ಅಂತ.
ಗೇಟ್ ಸ್ವಲ್ಪ ಒಳಗಡೆ ಹೋದ್ರೆ ಮೆಣಸು ಹೇಳಿ ಹೇಳಿ ಈಗ.
ಅಡ್ಮೈರ್ ಹೊಡೀರಿ ಈಗ, ಹೇಳಿ ನಮಗೆ.
ಪೆಗಾಸಿಸು.
ಅಡ್ಮೇರು ಪೆಗಾಸಿಸು
ಎಷ್ಟು ಈಗ ಭೂಮಿಗೆ ನೆಟ್ಟ ಮೇಲೆ 4 ದಿನಕ್ಕೆ ಅಡ್ಮೈರ್ ಹೊಡಿಬೇಕು.
4 ದಿನಕ್ಕೆ ಅಡ್ಮೇರು,
ಅಡ್ಮೇರು
ಹಾಂ
ಒಂದು ತಿಂಗ್ಳಿಗೆ ಕರೆಕ್ಟಾಗಿ.
ಒಂದು. ಇನ್ನು ಅದಾದ್ಮೇಲೆ ಸೂಪರ್ ಕಾನ್ಫಿಡರ್ ಅಂತ ಬರುತ್ತೆ, ಅದು ಒಂದು 15 ದಿನ ಕೊಡಿರಿ.
ಹಾಂ. ಎಲ್ಲಿ ಸಿಗುತ್ತದು?
ಅಂಗಡಿಲಿ,
ಅಂಗಡಿಗಳಲ್ಲಿ,
ಅಲ್ಲ, ಈ ಮಲ್ಪಟ್ನಕ್ಕೆ ಬರಬೇಕಾ ಅಥವಾ ಶನಿವಾರ?
ಎಲ್ಲಿ ಸಿಗ್ತವೆ ಅಂಗಡಿಗಳೆಲ್ಲ ಸಿಗ್ತವೆ, ಗೊಬ್ಬರದ ಅಂಗಡಿಗಳೆಲ್ಲ ಸಿಗ್ತವೆ.
ಶನಿವಾರ ಸಂತೆಲಿ, ಗೊಬ್ಬರದ ಅಂಗಡಿಗಳಲ್ಲಿ ಸಿಗಲ್ವೇನ್ರಿ?
ಇವರ ತಂದಿಟ್ಟಿರ್ತಾರೆ ಇಲ್ಲಿ ಬಂದು ಕೊಡ್ತಾರಲ್ಲ ಕಣ.
ಇಲ್ಲ, ನಾನೇನು ಅಂಗಡಿ
ಔಷಧಿ
ಇಲ್ಲ ಇಲ್ಲ, ಅಲ್ಲಿ ಅಂಗಡಿ ಇಲ್ಲ.
ತರಕ್ ಹಾಕಲ್ಲ.
ಅಂಗಡಿಗೆ ಹೋಗೋಣ, ಔಷಧಿ ಅಂಗಡಿಗೆ.
ಅಂಗಡಿ ಇಲ್ವಾ?
ಹಾಂ, ಏನು ಹೆಸ್ರದು?
ಅಂಗಡಿ ಐತಿ.
ಅಂಗಡಿ ಐತೆ ಅಂದ್ರಲ್ಲ.
ಆ ಸೂಪರ್ ಕಾನ್ಫಿಡರು.
ಏನು ಹೆಸರು? ಹಾಂ, ಆಮೇಲೆ?
ಕೊಣೂರು ಕೊಣೂರು.
ಆಮೇಲೆ ಮದ್ದು ಅಡ್ಮೇರು, ಆಮೇಲೆ ಸೂಪರ್ ಕಾನ್ಫಿಡರು,
ಅದೇ ಐತಲ್ಲ.
ಹ್ಞೂ
ಆಮೇಲೆ ಪೆಗಾಸಿಸು. ಪೆಗಾಸಿಸ್ ಸಿಗ್ಲಿಲ್ಲ ಅಂದರೆ ಬೆನಿವಿಯಾ, ಬೆನಿವಿಯಾ ಸಿಗ್ಲಿಲ್ಲ ಅಂದರೆ ಅಲೆಕ್ಟೋ ಅಂತ ಇಂಡೋಫಿಲ್ ಕಂಪ್ನಿದು.
ಹ್ಞೂ ಹಾಂ,
ಬೆನಿವಿಯಾ ಬಂದು BSF ಕಂಪ್ನಿದು, ಅಲೆಕ್ಟೋ ಬಂದು ಸಿಜನ್ ಅದು ಇಂಡೋಫಿಲ್ ಕಂಪ್ನಿದು.
ಅದೆಷ್ಟು ಈಗ 2000 ಗಿಡಕ್ಕೆ ಎಷ್ಟೆಷ್ಟು ತಗೋಬೇಕು ಏನೋ ಆ ಥರ?
ಅದು ಅದರಲ್ಲಿ ML ಇರುತ್ತೆ, 34 ML ಅಂತ ಬರುತ್ತೆ. ಅದು ಒಂದು ಡ್ರಮ್ಗೆ ಹತ್ತೆ 2000 ಚಿಲ್ಲರೆ ಬೆನಿವಿಯಾ, 34 ML 2000 ಚಿಲ್ಲರೆ.
ಹಾಂ.
ಇನ್ನೊಂದು ಅಲೆಕ್ಟೋ ಅಂತ ಬರುತ್ತೆ ಇಂಡೋಫಿಲ್ ಕಂಪ್ನಿದು, ಅದು ಅದು 32 ML ಕಣೆ, 24 ML ಇದಕ್ಕೆ ಒಂದು ಡ್ರಮ್ಗೆ, ಒಂದು ಬ್ಯಾರ್ಲಿಗೆ.
ಹ್ಞೂ ಹ್ಞೂ
ಅದು ನೀವೆಲ್ಲ ಬೇಕಾದ್ರೆ ಮಿಕ್ಸ್ ಮಾಡ್ಕೊಂಡು ಒಂದೊಂದು ಬ್ಯಾರ್ಲ್ ತಗೊಂಡು ತಗೊಂಡು ಹೊಡ್ಕೋಬೋದು.
ಮಿಕ್ಸ್ ಮಾಡಿ ಹೊಡ್ಕೋಬೋದು, ಒಂದು ಬ್ಯಾರ್ಲಿ ಇದು ಮಾಡ್ಕೊಂಡು ಎಲ್ಲ
ಆಮೇಲೆ ನನಗೆ ಫೋನ್ ಮಾಡಿ, ನಂಬರ್ ಐತಲ್ಲ, ನಾನು ಹೇಳ್ತೀನಿ ಎಲ್ಲ.
ಹ್ಞೂ ಹ್ಞೂ ಓಕೆ.
ನೀವು ಅಲ್ಲಿಗೇನು ಬರಕ್ಕೆ ಕೊಂಡೂರಿಗೆ ಬರಕ್ಕೆ ಹೋಗ್ಬೇಡಿ.
ಒಂದೇ ತವ, ಒಂದೇ ಗದ್ದೆ.
ಹಾಂ
ಆ ಕಡೆ ಈ ಕಡೆ ಹಿಂಗೆ ಒಂದೇ ಗದ್ದೆ ಹಾಕೋದು ಉದ್ದಕ್ಕೂ.
ಹ್ಞೂ ಹಂಗೆ ಮಾಡಿ.
ಹ್ಞೂ ಓಕೆ.
ಮಧ್ಯದಲ್ಲಿ ಬೋರ್ ಐತೆ, ಸುತ್ತಲೆಲ್ಲ
ಮೂರು ತರ ಔಷಧಿ ಹೊಡಿಬೇಕೀಗ.
ಅಣ್ಣ ಮೂರ್ ತರ ಅಂತಲ್ಲ,
ಗಿಡ
ಹತ್ತು
ಗಿಡ
ಬರ್ತಾ ಬರ್ತಾ ಹೊಡಿಬೇಕು ಬಿಡು.
ಮೇಲೆ
ಬತ್ತಾ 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 ಹೊಡ್ಕೋಬೇಕು, ಮತ್ತೆ ಒಂದೇ ಹೊಡಿಬಾರ್ದು.
ಗಿಡ ಬರ್ತಾ ಬರ್ತಾ ಹೊಡಿಬೇಕು, ಒಂದ ಹೊಡಿಬಾರ್ದು, ಚೇಂಜ್ ಮಾಡ್ಬೇಕು.
ಈಗ ಇವತ್ತು ಹೊಡೆದಿರ್ತೀರಲ್ಲ, ಇವತ್ತು ಇನ್ಸೆಕ್ಟಿಸೈಡ್ ಹೊಡೆದ್ರೆ ಇನ್ನೊಂದು ವಾರಕ್ಕೆ ಫಂಗಿಸೈಡ್ ಹೊಡಿಬೇಕು.
ಬೇರೆ ಬೇರೆ.
ಈಗ ನನ್ನ ಮಗಂದು ಅದೇ ಮುಟ್ರು ಇದು ಮಜ್ಜಿಗೆ ರೋಗ ಬತ್ತಾದಲ್ಲ, ಆ ಮಜ್ಜಿಗೆ ರೋಗಕ್ಕೆ ಮೊದ್ಲು ಹೊಡ್ಕೋಬೇಕು.
ಆ ಥರ. ಹ್ಞೂ, ಅಲ್ಲ ಅಲ್ಲ, ಈ ಕಾಯಿ ಬಂದ ತಕ್ಷಣ ಚಿಕ್ಕಿರೋಗ ಹೊಡಿತಲ್ಲ.
ಮೆರ್ವಿನ್ ಅಂತ ಬರುತ್ತೆ ಮಜ್ಜಿಗೆ ಕಾಯಿಗೆ, ಮಜ್ಜಿಗೆ ಕಾಯಿಲೆಗೆ ಚಿಕ್ಕ ಹೊಡಿಯಕ್ಕೆ ಮೆರ್ವಿನ್ ಅಂತ ಹೊಡೀರಿ.
ಓ, ಎಲ್ಲ ಹೋದ ವರ್ಷ ಎಲ್ಲ ಹೋಗ್ಬಿಡ್ತು.
ಅದ್ ಬಿಟ್ರೆ ಅವತಾರ ಹೊಡೀರಿ. ಅದ್ ಬಿಟ್ರೆ ಇದು ಇನ್ನೊಂದು ಯಾವುದು ಈ ಸುಜೇಂದ್ರ ಕಂಪ್ನಿದು ಈಗ ಹೊಸ್ದಾಗಿ ಬಿಟ್ಟವನೆ
ಸರಿ ಬಿಡಿ, ಈಗ ಔಷಧಿಗೆ ಈಗ
ಔಷಧಿಗೆ ಆತಲ್ಲೋ 10-15 ಸಾವಿರ,
ಇದು ಬೆಳೆದೇ ದುಡ್ಡೇ ಅಷ್ಟು ಬರಲ್ಲಪ್ಪ.
ಗಿಡಕ್ಕೆ ಎಷ್ಟು ದುಡ್ಡು ಕೊಟ್ಟಿದ್ವಿ ಅಷ್ಟೇ ಔಷಧಿ ಅಂಗಡಿಗೆ ಬರ್ತೀವಿ ಬಿಡಿ, ಅಲ್ಲೇ ಅಲ್ಲೇ ತಗೊಂತೀವಿ.
10,000 15,000. ಈಗ ಅವ್ರು ಹೇಳಿದ್ದಕ್ಕೆ 10,000 ಮೇಲೆ ಬೇಕು ಔಷಧಿಗೆ.
ಅದೇ ಅಷ್ಟೇ
ಎಲ್ಲರಿಂದ ಹೇಳ್ತಾರದವರು.
ಹ್ಞೂ
ಎಲ್ಲರಿಂದ ಅದೇ ಅದೇ.
ನೀವು ಅಷ್ಟು 2000 ರೂಪಾಯಿ ಆಗ್ತೈತೆ ಅಂದ್ರಲ್ಲ, ಅದು ನಿಮಗೆಲ್ಲ ಏನು ಮಾಡ್ಕೊಳಕ್ಕೆ? ಅದು ಸಣ್ಣ ಸಣ್ಣ ಬರ್ತವೆ, ಅವ ತಗೊಳ್ಳೋದು.
ನೋಡಿಲ್ಲಿ, ಮೆರ್ವಿಸ್ ಡ್ಯೂ ಅಂತ ಸಿಜೆಂಟಾ ಕಂಪ್ನಿದು
ಫಸ್ಟು
ಹ್ಞೂ
ಇದು ಇದೈತಲ್ಲ, ಇದು ಫಂಗಿಸೈಡ್ ಇದು ಕಾಯಿ ಇದಾಯ್ತಲ್ಲ, ಹ್ಞೂ
ಹ್ಞೂ ಅಂತ ಮಿರಾವಿಸ್ ಡ್ಯೂ ಅಂತನಾ?
ಚಿಕ್ಕಿರೋಗ ಹೊಡೆತಲ್ಲ.
ಇದಕ್ಕೆ ಚಿಕ್ಕಿರೋ ಹೊಡಿತಲ್ಲ, ಅದಕ್ಕೆ ಇದು ಸ್ಪ್ರೇ ಕೊಟ್ಕೋಬೇಕು ಮೊದಲು ಇನ್ಶಿಯಲಾಗಿ.
ಹಾಂ, ಹ್ಞೂ ಹ್ಞೂ
ಅದ್ ಬಿಟ್ರೆ ಇನ್ನು ಒಬೆರನ್ ಅಂತ ಬರುತ್ತೆ, ತ್ರಿಪ್ಸು ಮೈಟ್ಸ್ಗೆ, ಕರಿ ಎಲೆಗಳು ಚಿಕ್ಕದಾಗ ಮೇಲೆ ಕರಿ
ಕೊಡಿ ಹೋಗೋಣ ಈಗ ಫಸ್ಟ್ ತಾನಾಗ ಇದು.
ಆಯ್ತಂತ.
ಬರ್ತದಲ್ಲ.
ಕರ್ಕೊಳ್ಳಿ.
ಎಸ್, ಅವ್ರು ಹೇಳ್ದ ಹಾಗೇ ಗಿಡಗಳನ್ನ ಇಲ್ಲಿ ಶೆಡ್ ಹತ್ರ ತಂದು ಇಟ್ಕೊಂಡಿದ್ದೀವಿ. ಸೊ ಅವರು ಬಾಡ್ತವೆ ಅಂತ ಹೇಳಿದರು. ಸೊ ಬಾಡಿದ್ದಾವೆ, ಬಟ್ ನೀರು ಕೂಡ ಅದು ಸ್ವಲ್ಪ ಸ್ಪ್ರಿಂಕಲ್ ಮಾಡ್ಕೊಂಡಿದ್ದೀನಿ ನೋಡಿ. ಸೇಫ್ಟಿಗೆ ಈ ಥರದ್ದೆಲ್ಲ ಹಗ್ಗ ಹಾಕಿ ಟಾರ್ಪಲ್ ಈ ಥರದ್ದೆಲ್ಲ ಇದು ಮಾಡಿದ್ದೀನಿ, ಕವರ್ ಮಾಡಿದ್ದೀನಿ ಸುತ್ತ. ಯಾಕಂತ ಹೇಳಿದ್ರೆ ಇಲ್ಲಿ ಅಂದರೆ ಕೋಳಿಗಳ ಕಾಟ, ಕೋಳಿಗಳು ಬಂದು ಕೆರೆದು ಮಾಡಿ ಅದು ಹಾಳು ಮಾಡ್ತವೆ. ಸೊ ಹಾಗಾಗಿ ಈ ವರ್ಕ್ಗಳೆಲ್ಲ ಆದ ನಂತರ ನೋಡಿ, ಶುಂಠಿ ಜಾಗಕ್ಕೆ ಏನು ಸುಣ್ಣ ಎಲ್ಲ ಹಚ್ಚಿ ರೆಡಿ ಮಾಡ್ತಾ ಇದ್ದೀನಲ್ಲ, ಸೊ ಅಲ್ಲಿಗೆ ಶುಂಠಿ ಹಾಕೋದಕ್ಕೆ ಹುಲ್ಲು ಬೇಕೇ ಬೇಕಲ್ಲ. ಸೊ ಅದಕ್ಕಾಗಿ ಅಲ್ಲಿಗೆ ತೊಗೊಂಡೋಗಿ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ಪು ಏನೇನು ಕೆಲಸ ಈಸಿ ಆಗೋದಕ್ಕೋಸ್ಕರ ಫಸ್ಟೇ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ಹುಲ್ಲನ್ನು ತಗೊಂಡು ಹೋಗ್ತಾ ಇದ್ದೀವಿ. ಎಸ್ ನೋಡಿ, ಸುಣ್ಣ ಎಲ್ಲ ಎರಚಾಗಿದೆ.
ಹಾಕಿ ಹಾಕಿ.
ಕಂಪ್ಲೀಟ್ ನೋಡಿ, ಹುಲ್ಲೆಲ್ಲ ಅಲ್ಲಿಂದನೂ ಹಾಕೊಂಬಂದಿದ್ದೀನಿ ಕಂಪ್ಲೀಟ್. ಒಂದು 10 ಚೀಲ ಅಷ್ಟೇ ಶುಂಠಿ ಸರಿ, ಜಾಸ್ತಿ ಇಲ್ಲ, 10 ಚೀಲ. ಸೊ ಅದಕ್ಕೆ ಸೂಕ್ತವಾಗಿ ನೀಟಾಗಿ ಏನೇನು ಮೇಲೆ ವ್ಯವಸ್ಥೆಗಳನ್ನ ಮಾಡ್ಕೋಬೇಕು ಮಾಡ್ಕೊಂಡಿದ್ದೀನಿ. ಇದರೊಳಗಡೆ ಹಾಕ್ತಾಯಿರೋದು ಒಂಥರ ನಮಗೆ ಕಾಂಪಿಟೇಟಿವ್ ಆಗಿಬಿಟ್ಟಿದೆ. ಅಂದರೆ ಸ್ವಲ್ಪ ಖಾಲಿ ಜಮೀನಿಗಿನ್ನ ಸ್ವಲ್ಪ ಸ್ವಲ್ಪ ಕ್ರಿಟಿಕಲ್ ಆಗಿರುತ್ತೆ ಈ
ಹಂಗ ಅಡ್ಡ ಅಡ್ಡ ಅಡ್ಡ
ಹೆಂಗೆ ಹಾಕಲ್ಲ ಬನ್ನಿ.
ಜಮೀನೊಳಗಡೆ. ಸೊ ಹಾಗಾಗಿ ನೋಡುವ ಹೇಗೆಲ್ಲ ಮಾಡ್ತೀನಿ ಅಂಥೇಳಿ ವೀಡಿಯೋ ಮಾಡ್ತೀನಲ್ಲ, ಸೊ ಗೊತ್ತಾಗುತ್ತೆ. ಸೊ ಅಪ್ಪ ಹುಲ್ಲೆಲ್ಲ ತೆಗೆದು ಕೊಡ್ತಿದ್ದಾರೆ ನೋಡಿ, ಅಲ್ಲಿಂದನೂ ಹಾಕೊಬಂದಿದ್ದೀನಿ. ಅಂದರೆ ನನಗೆ ಕೆಲಸಕ್ಕೆ ಈಸಿ ಆಗಬೇಕು ಇವಾಗ ಅಷ್ಟೇ ನನಗೆ ಬೇಕಿರೋದು. ಲೇಬರು ಸಿಗೋದು ಸ್ವಲ್ಪ ಕಷ್ಟ ಇವಾಗೆಲ್ಲ. ಹಾಗಾಗಿ ನಾವು ನಾವೇ ಕೆಲಸ ಮಾಡ್ಕೊಳ್ಳೋ ಅಂಥ ಪರಿಸ್ಥಿತಿ ಬಂದಿದೆ. ಸೊ ಹಾಗಾಗಿ ಕೆಲಸಗಳನ್ನು ಕೂಡ ನಾವು ಪ್ಲ್ಯಾನ್ ಮಾಡಿ ಈಸಿ ಮಾಡ್ಕೋಬೇಕು.
ಇಲ್ಲಿ ಈಗ ಈಗ ನೆಡು. ಈಗ ಇಟ್ಕೊಟ್ನಲ್ಲ ಹಂಗೆ ಇಟ್ಬಿಟ್ಟು ತಗ.
ಸೊ ಅದಾದ ನಂತರ ನೋಡಿ, ಆಲ್ರೆಡಿ ಈಗ ನಾನು ಮೆಣಸು ಗಿಡ ತೊಗೊಂಬಂದು 4 ಡೇಸ್ ಆಗಿದೆ, 4-5 ಡೇಸ್ ಆಗೋಯಿತು.
ತಗ ಅಪ್ಪ ಹೋಗಿದ್ದೆ
ಸೊ ಇವಾಗ ನಾವು ಗಿಡಗಳನ್ನ ನೆಡ್ತಾ ಇದ್ದೀವಿ. ನನ್ನ ಮಗಳು ಬಬ್ಲು ಮೀನ್ಸ್ ಕೌಸ್ತುಭ ಡಿ.
ಅದಕ್ಕೆ ನಿನ್ನ ಮಗಳು ಕರ್ಕೋಗಿದ್ದಾನೆ.
ಸೊ ಇವಳು ನೋಡಿ ಇಲ್ಲಿ ಗಿಡಗಳನ್ನ ನೋಡಿ, ಅವಳೇ ಒಂದು ಸಪ್ರೇಟ್ ಟ್ರೈ ಇಟ್ಕೊಂಡು ನೆಡ್ತಿದ್ದಾಳೆ.
ಇವಾಗ ಹಂಗೆ ಜಾಣ ಮಗಳು ತಗ.
ನಿಯರ್ ಬೈ ಒಂದು 100 ಗಿಡಗಳನ್ನ ಅವಳೇ ನೆಟ್ಟಿದ್ದಾಳೆ. ನೋಡ್ಕೋತಾ ಇದ್ದೀನಿ, ಚೆನ್ನಾಗೇ ನೆಡ್ತಿದ್ದಾಳೆ.
ಮುಂದಕ್ಕೆ ಮುಂದಕ್ಕೆ ಅಲ್ಲಿ
ಸೊ ಅವಳು ಬೇಡ ಅಂದ್ರೂ ಅವಳು ನೆಡ್ತಿದ್ದಾಳೆ, ನೆಡಬೇಕು ಅಂದ್ಬಿಟ್ಟು ನೆಡ್ತಿದ್ದಾಳೆ.
ಮುಂದಕ್ಕೆ ಹಿಂಗೆ ಬಗ್ಗಿ ಆ ಕಡೆ.
ಅದಕ್ಕೆ ನೋಡಿ ಅವಳನ್ನ ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ನೆಟ್ಟಿದ್ದಾಳೆ, ತೊಂದರೆ ಇಲ್ಲ. ಭೂಮಿ ಕೂಡ ಹದ ಮಾಡಿದ್ದೆ ಅಂತೇಳಿದ್ರೆ ನಾನು ಫಸ್ಟೇ ಐದನೇಗ್ಲು ಹೊಡಿಸಿ, ಸಾರಿ ಸಿಂಗಲ್ ಅಂದರೆ ಬೆಲ್ಗೆಣ್ಸ್ ಹಾಕುವಂತಹ ಪ್ಲ್ಯಾನ್ ಮಾಡಿದ್ದೆ. ಸೊ ಈ ದಿಂಡನ್ನೆಲ್ಲ ಒಡೆದು ಒಡೆದು ಈಗ ಮೆಣಸು ಗಿಡಕ್ಕೆ ಸಡನ್ಲಿ ಶಿಫ್ಟ್ ಆದೆ. ನೋಡಿ ಇಲ್ಲಿ ನಿಮಗೆ ಗೊತ್ತಾಗ್ತಿದೆ, ದಿಂಡ ಮೇಲೆ ಅಂದರೆ ಗೆಣಸು ಹಾಕುವಂಥ ದಿಂಡುಗಳ ಮೇಲೆ ಈಗ ದಿಂಡುಗಳನ್ನ ಒಡೆದು ಒಡೆದು ಈ ಥರ ಮಾಡಿದ್ದೀನಿ. ಓಕೆ ಅಲ್ಲ, ಏನನ್ಸುತ್ತೆ ನಿಮಗೆ? ಕಾಮೆಂಟ್ ಮಾಡಿ. ಸೊ ಈ ಥರ ಹಾಕ್ತಾಯಿದ್ದೀವಿ. ಅಲ್ಲಿ ಕಾಲುವೆಗಳಿಗೆ ಹಾಕ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಮಣ್ಣು ಕೊಡೋದಕ್ಕೆ ಈಸಿ ಆಗ್ತಿತ್ತು. ಸೊ ದಿಂಡ ಮೇಲೆ ಹಾಕಿದ್ರೆ ಮಳೆಲೆಲ್ಲ ಏನು ಮೆಣಸಿಕಾಯಿ ಕುಯ್ಕೋಬಹುದು ಅನ್ನೋವಂಥ ದೃಷ್ಟಿ.
ಇಲ್ಲ ಈ ಕಡೆ ತಿರುಗು, ಹಾಯ್ ಮಾಡು.
ಜೂನ್ ನಂತರನೂ ಗಿಡಗಳನ್ನ ಉಳಿಸ್ಕೊಂಡ್ರೆ ಗಿಡ ಕಾಯನ್ನು ಕುಯ್ಬಹುದು ಅನ್ನೋ ದೃಷ್ಟಿಯಿಂದ ಈ ಥರ ಸ್ವಲ್ಪ ಹೈಟಲ್ಲಿದ್ದರೆ ಬೇಗ ಸಾಯೋದಿಲ್ಲ ಗಿಡಗಳು ಅಂಥೇಳಿ. ಸೊ ಹಾಗಾಗಿ ಎಸ್ ಬಬ್ಲು ಸುಸ್ತಾಗ್ದಿರ ಹತ್ತತ್ರ ಒಂದು 100 ಗಿಡಗಳಷ್ಟು ನೆಟ್ಟಿದ್ದಾಳೆ. ಅಂದರೆ ಸ್ವಲ್ಪ ನೆರಳಿರುವಂತಹ ಜಾಗದಲ್ಲೇ ಬಿಟ್ಟಿದ್ದೆ. ಅವಳು ಹಠ ಮಾಡಿ ನೆಡ್ತೀನಿ ನೆಡ್ತೀನಿ ಅಂತೇಳಿ ನೆಡ್ತಿದ್ದಾಳೆ.
ಸೊ ಅವಳಿಗೂ ಅಂದರೆ ಜಮೀನು ಹತ್ರ ಬಂದು ಏನು ಅಭ್ಯಾಸ ಇಲ್ಲ. ಸೊ ನಾನು ಎಲ್ಲಿಂದ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ನೋಡಿ ಇಲ್ಲಿ ಮರ ನೆರಳಾಗಿತ್ತು, ಇಲ್ಲೊಂದು ಮರ. ಸೊ ಅಲ್ಲಿ ಸ್ವಲ್ಪ ಕೊನೆಗಳನ್ನೆಲ್ಲ ಕಡ್ದಾಕ್ತೆ. ಸೊ ಅಲ್ಲಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಕಾಣುತ್ತೆ. ನೀರಿನ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಸೊ ಅದಾದ ನಂತರ ಇದೊಂದು ದಿನ ಏನು ಅಂತ ಹೇಳಿದ್ರೆ, ಇದು ಬಾಡಿಗೆ, ನಮ್ಮಲ್ಲೇ ಪಕ್ಕದೂರವ್ರದ್ದು, ಅವ್ರದ್ದು ಜಮೀನು ಜಾಸ್ತಿ ರೋಬಸ್ಟ ಇರೋದ್ರಿಂದ ಅವರು ರೋಬಸ್ಟ ಕುಯ್ಸ್ತಿದ್ದಾರೆ. ಸೊ ಅದು ಒಂದು ಬಾಡಿಗೆ ಇತ್ತು. ಸೊ ಹಾಗಾಗಿ ಆ ಬಾಡಿಗೆ ಹೋಗಿದ್ದೆ. ಲೋಡು ಹಳೆ ರೋಬಸ್ಟ ಇದೆ, ಇದು ಸುಮಾರು ಇದೆ. ಸುಮಾರು ಅಂದರೆ ಒಂದು 5-6 ಟ್ರಿಪ್ಪು ಅವ್ರದ್ದು ಹೊಡೆದೆ ಅಂತೇಳಿದ್ರೆ ಸುಮಾರಿದೆ ಅವ್ರದ್ದು, ಜಾಸ್ತಿ ಇದೆ. ಇದು ಒಂದೇ ಕಡೆ ಅಲ್ಲ, ಜಾಸ್ತಿ ಕಡೆ ಇದೆ.
ಹ್ಞೂ.
ಆ್ಯಂಡ್ ಎಲ್ಲ ಆದ ನಂತರ ನೀರು ಹೊಡ್ಕೊಂಡು ನೋಡಿ ಈ ಥರ ಎಲ್ಲ ಹೆಪ್ಪನ್ನೆಲ್ಲ ಒಡ್ಕೊಂಡು ಅಂತೇಳಿ ನೋಡಿ ಈ ಥರ ಎಲ್ಲ ಹೆಪ್ಪೆಲ್ಲ ಒಡೆದು ಗುಣಿಗಳನ್ನ ಮಾಡ್ಕೊಳ್ಳೋದಕ್ಕೆ ಈಸಿ ಆಗಲಿ ಅಂಥೇಳಿ ಈ ಥರ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ ಅಪ್ಪ ನಾನು.
ಹ್ಞೂ. ಹ್ಞೂ. ಹ್ಞೂ.
ಎಸ್, ಕಾಮೆಂಟ್ ಮಾಡಿ ನೋಡಿ. ಈಗ ಅಂದರೆ ನಿಮ್ಮ ಅನುಭವ ಮತ್ತು ಅನುಭವಗಳನ್ನ ಶೇರ್ ಮಾಡ್ಕೊಳ್ಳಿ ನನ್ನ ಜೊತೆ. ಹೀಗೆ ಮಾಡ್ತಾಯಿದ್ದೀನಿ, ಹೇಗಿದೆ ಅಥವಾ ಹೇಗೆ ಕೆಲಸ ಅಂದರೆ ಈಗ ಮಾಡ್ಕೋತಾ ಇರೋದು ಬೆಸ್ಟಾ ಅಥವಾ ಹೇಗೆ ಅಂತೇಳಿ ನೀವೇ ಕಾಮೆಂಟ್ ಮಾಡಬೇಕು. ಈ ಸರಿ ಅಂದರೆ ಶುಂಠಿನ ಲಾಂಗ್ ಟೈಮ್ ಅಂದರೆ 8-9 ತಿಂಗಳು 10 ತಿಂಗಳು ತನಕ ಬಿಟ್ಕೊಳ್ಳಲ್ಲ. ಮಿಡ್ಲಲ್ಲಿ ನನಗೆ ಒಂದು ಸ್ಯೂಟಬಲ್ ಶುಂಠಿ ಹೇಗೆ ಬರುತ್ತೆ ಅದನ್ನು ನೋಡಿಕೊಂಡು, ರೇಟ್ ಹೇಗಿರುತ್ತೆ ನೋಡಿಕೊಂಡು ಒಂದು ಹಂತಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಆ ಟೈಮಲ್ಲಿ ಬಿಟ್ಬಿಡುವ ಅಂಥೇಳಿ. ಸೊ ಅದಾದಮೇಲೆ ಇನ್ನೇನು ಮಾಡಲಿಕ್ಕಿದು ಹೋಗಲ್ಲ ಈ ತೋಟದೊಳಗಡೆ, ಬರೀ ರೋಬಸ್ಟ ಆ್ಯಂಡ್ ಅಡಿಕೆ ಇದೆರಡನೇ. ಸೊ ಹಾಗಾಗಿ ಅಭಿಪ್ರಾಯಗಳನ್ನ ಶೇರ್ ಮಾಡ್ಕೊಬಿಡಿ ದಯವಿಟ್ಟು. ಏನಾದರೂ ಈ ರೀತಿ ಮಾಡಿರುವಂಥದ್ದು ವ್ಯವಸ್ಥಿತವಾಗಿ ಚೆನ್ನಾಗಿ ಸರಿ ಇದೆಯಾ ಹೇಗೆ ಅಂತೇಳಿ ನೋಡಿ. ಪ್ರತಿ ಲೈನ್ಗೂ ಕಡುವು ಹೊಡೆಸಿ ಈ ಥರ ಮಾಡಿದ್ದೀನಿ.
ಸಾಕಾ?
ನಾನೇನು ಇಲ್ಲಿ ಕೆಲಸ ಮಾಡ್ತಾಯಿದ್ನಲ್ಲ, ಅಲ್ಲಿ 2 ಗುಣಿ ಮತ್ತು ಲೆಫ್ಟ್ಗೆ ರೈಟ್ಗೆ 2-2 ಗುಣಿ ಬರುತ್ತೆ ಅಂತ ಒಂದು 12-13 ಸಾಲಿದೆ ಲಾಂಗ್. ಹತ್ತತ್ರ 3/4 ಎಕರೆಯಷ್ಟು ಬರುತ್ತೆ ಇದು ಜಾಗ. So anyways, thank you, keep watching, comment ಮಾಡಿ.